ಕಡೆಯ ಶ್ರಾವಣ ಶನಿವಾರದ ಅಂಗವಾಗಿ ತಾಲೂಕಿನಾದ್ಯಂತ ಶನಿವಾರ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿತ್ತು. ಬೆಳಿಗ್ಗೆಯಿಂದಲೇ ಸಾರ್ವಜನಿಕರು ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿದರು. ಬೆಳಿಗ್ಗೆಯಿಂದಲೇ ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಸ್ಥಾನಗಳಲ್ಲಿ ದರ್ಶನ ಪಡೆದರು. ದೇವಾಲಯಗಳನ್ನು ವಿದ್ಯುತ್ ದೀಪಗಳಿಂದ ಮತ್ತು ತಳಿರು ತೋರಣಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ದೇವಾಲಯದ ಒಳಭಾಗವನ್ನ ಅಲಂಕಾರಿಕ ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ದೇವರ ದರ್ಶನಕ್ಕೆ ಬಂದ ಸಾವಿರಾರು ಮಂದಿ ಭಕ್ತರಿಗೆ ಪಂಕ್ತಿ ಭೋಜನ ಮಾಡಲಾಗಿತ್ತು.
ನೋಡಿ, ಅವ್ರ ಊಟ ಬೇರೆ ನೋಡಿ, ಸ್ವಲ್ಪ ಊಟ.
ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಮಹಾಮಂಗಳಾರತಿ ವಿಶೇಷ ಪೂಜೆ ಆಗಿದೆ. ಒಂಬತ್ತು ಗಂಟೆಯಿಂದ ಊಟ ದೇವದ ಪ್ರಸಾದ ನಡೀತಾ ಇದೆ. ಈಗ ಟೈಮ್ ಒಂದು ಎರಡು ಗಂಟೆ ಆಗಿದೆ. ಮಳೆನೂ ನಮಗೆ ಇದು ಕೊಡ್ತು ಸಂತೋಷ. ಇನ್ನು ಮಳೆಯಿಂದ ಬಂದಿಲ್ಲ, ನಮಗೇನು ತೊಂದರೆ ಆಗಿಲ್ಲ. ಶನಿಮಾತ್ಮ ಆಶೀರ್ವಾದದಿಂದ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಒಂದು ಎರಡು ಸಾವಿರ ಜನ ಊಟ ಮಾಡಿದ್ದಾರೆ. ಇನ್ನೂ ಒಂದು ಒಂದೂವರೆ ಎರಡು ಸಾವಿರ ನಾಲ್ಕು ಸಾವಿರ ಜನ ಗಂಟೆ ರೀಚ್ ಆಗುವಂಥ ಮೂಮೆಂಟ್ ಇದೆ. ಹಿಂಗೆ ಆ ಶನಿಮಾತ್ಮನ ಆಶೀರ್ವಾದ ಇದ್ರೆ ಬರೋ ವರ್ಷ ವರ್ಷನೂ ನಾವು ಮಾಡ್ಕೊಂಡು ಬರ್ತೀವಿ ಅಂತ ಸಂತೋಷದಿಂದ ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗೋವಿಂದರೆಡ್ಡಿ, ನಗರಸಭಾ ಸದಸ್ಯರಾದ ಜಗದೀಶ್ ರೆಡ್ಡಿ, ಕುಮಾರ್, ಕುಂಡಿಗಡ್ಡೆ ಲಕ್ಷ್ಮಣ್, ಸಲೀಂ ಅಲಿಯಾಸ್ ಅಲು ಸೇರಿದಂತೆ ಮತ್ತಿತರರು ಇದ್ದರು. Aslam Pasha, M M T V news, Chintamani.